ಈ ವಿಡಿಯೋದಲ್ಲಿ ನಾನು 4ನೇ ತರಗತಿ ಪರಿಸರ ಅಧ್ಯಯನ ಪಾಠ 5 ಪುಷ್ಪರಾಗ ಎಂಬ ಪಾಠವನ್ನ ಚರ್ಚಿಸಲಿದ್ದೇನೆ. ನೋಡಿ, ವಿವಿಧ ಕಾಲದಲ್ಲಿ ವಿವಿಧ ಹೂಗಳನ್ನ ನಾವು ಕಾಣ್ತೀವಿ. ಪಾಠ ಈ ರೀತಿಯಾಗಿ ಚಾಲುವಾಗುತ್ತಾ. ಅಂದು ಕೆಲವು ಹುಡುಗಿಯರು ಶಾಲೆಗೆ ಮಲ್ಲಿಗೆ ಹೂ ಮುಡಿದು ಬಂದಿದ್ದರು. ಶಿಕ್ಷಕರು ಕೇಳಿದ್ರು, ಏನಿದು ಈ ಕೋಣೆಯಲ್ಲಿ ಸುವಾಸನೆ ಹೊಮ್ಮುತ್ತಿದೆ? ಹಸೀನಾ ಎಂಬ ಹುಡುಗಿ ಹೇಳಿದ್ಲು, ಸಾರ್, ಕೆಲವು ಹುಡುಗಿಯರು ಮಲ್ಲಿಗೆ ಹೂ ಮುಡಿದಿದ್ದಾರೆ. ವಿಜಯ್ ಅನ್ನೋ ಹುಡುಗ ಉತ್ತರ ಕೊಟ್ಟ, ಹೌದು, ಈಗ ಮಲ್ಲಿಗೆ ಹೂವಿನ ಕಾಲವಲ್ಲವೇ? ಶಿಕ್ಷಕರು, ಬೇಸಿಗೆಯಲ್ಲಿ ಮಲ್ಲಿಗೆ, ಮಳೆಗಾಲದಲ್ಲಿ ಡೇರ, ಚಳಿಗಾಲದಲ್ಲಿ ಸೇವಂತಿಗೆ, ಹೀಗೆ ವಿವಿಧ ಕಾಲದಲ್ಲಿ ವಿವಿಧ ಹೂಗಳು ಬಿಡುತ್ತವೆ. ಇಲ್ಲೇ ಒಂದ್ ಚಟುವಟಿಕೆ ಕೊಟ್ಟರು ನೋಡ್ರಿ. ನಿನ್ನ ಊರಿನಲ್ಲಿ ಸಿಗುವ ಹೂಗಳನ್ನ ಪಟ್ಟಿ ಮಾಡು. ಅವು ಯಾವ ಕಾಲದಲ್ಲಿ ಬಿಡುತ್ತವೆ, ಅವುಗಳನ್ನ ಏತಕ್ಕಾಗಿ ಉಪಯೋಗಿಸುತ್ತಾರೆ ಎಂಬ ಮಾಹಿತಿಗಳನ್ನ ಸಂಗ್ರಹಿಸಿ ಬರೆ. ಹೂವಿನ ಹೆಸರು ನಾನು ಇಲ್ಲಿ ಬರ್ದೀನಿ ಸ್ವಲ್ಪ ನಿಮ್ಗೆ ಇದು ಈ ರೀತಿ ಇರುತ್ತಾ ಅನ್ನೋದು. ನಿಮ್ಮ ಊರಿನಲ್ಲಿ ಬೇರೆ ಇದ್ರೆ ಬೇರೆ ತರ ಬರೀರಿ. ಈಗ ಚೆಂಡು ಹೂ ಸಿಗ್ತಾ ಇರ್ತವು, ಮತ್ತ ದಾಸವಾಳ ಸಿಗ್ತಾ ಇರ್ತವು, ಮತ್ ಬೇರೆ ಬೇರೆ ಹೂವನ್ನು ಸಿಗ್ತಾ ಇರ್ತವು, ಅವನ್ನೆಲ್ಲ ಬರೀರಿ. ಮಲ್ಲಿಗೆ, ಡೇರ, ಸೇವಂತಿಗೆ, ಗುಲಾಬಿ. ಉಪಯೋಗ ಏನಂದ್ರ ಮಲ್ಲಿಗೆಯನ್ನ ಮುಡಿಯಲು, ಡೇರ ಪೂಜೆಗೆ, ಸೇವಂತಿಗೆ ಪೂಜೆಗೆ, ಮುಡಿಯಲು ಸ್ವಲ್ಪ ಜನ ಬಳಸ್ತಾರ, ಮದುವೆ ಸಮಾರಂಭದಲ್ಲಿ ಬಳಸ್ತಾರ. ಗುಲಾಬಿ ಮುಡಿಯಲು ಬಳಸ್ತಾರ, ದೇವ್ರ ಪೂಜೆಗೆ ಅಲಂಕಾರಕ್ಕಾಗಿ ಬಳಸ್ತಾರ, ಇನ್ನು ಮುಂತಾದವು. ನೆಕ್ಸ್ಟ್, ನಿನ್ನ ಊರಿನಲ್ಲಿ ದೊರೆಯುವ ಹೂಗಳನ್ನ ಸಂಗ್ರಹಿಸು, ಅವುಗಳನ್ನ ಚೆನ್ನಾಗಿ ಗಮನಿಸು, ಅವುಗಳ ಲಕ್ಷಣಗಳನ್ನ ಈ ಕೋಷ್ಟಕದಲ್ಲಿ ಬರೆ. ಇಲ್ಲಿ ನಾನು ಸ್ವಲ್ಪ ಬರ್ದೀನಿ ನೋಡ್ರಿ. ಮಲ್ಲಿಗೆ ಹೂವಿನ ಹೆಸರು ಮಲ್ಲಿಗೆ, ಬಣ್ಣ ಬಿಳಿ ಇರುತ್ತ, ಆಕಾರ ವೃತ್ತಾಕಾರವಾಗಿರುತ್ತ, ದಳಗಳ ಸಂಖ್ಯೆ 5ರಿಂದ 6 ಇರುತ್ತ, ನಾವು 5 ಅಂತ ಬರ್ದೀವಿ. ಪರಿಮಳ ಇದೆ. ಇನ್ನ ಸೇವಂತಿಗೆ ತಗೊಂಡ್ರ ಹಳದಿ ಕಲರ್ ಇರುತ್ತ, ಆಕಾರ ವೃತ್ತ ಆಗಿರುತ್ತ, ದಳಗಳ ಸಂಖ್ಯೆ 100, ಪರಿಮಳ ಇದೆ. ಇನ್ನ ಗುಲಾಬಿ ತಗೊಂಡ್ರ ಕೆಂಪು, ಆಕಾರ ವೃತ್ತ, ದಳಗಳ ಸಂಖ್ಯೆ 70ರಿಂದ 80, ಪರಿಮಳ ಇದೆ. ದಾಸವಾಳ ಬಿಳಿ, ಹಳದಿ, ಆಕಾರ ವೃತ್ತಾಕಾರ, ದಳಗಳ ಸಂಖ್ಯೆ 5ರಿಂದ 7, ಪರಿಮಳ ಇಲ್ಲ. ಇನ್ನ ಶಿಕ್ಷಕರು ಹೇಳ್ತಾರ, ಬನ್ನಿ ಪಕ್ಕದಲ್ಲಿರುವ ಕೈತೋಟಕ್ಕೆ ಹೋಗಿ ವಿವಿಧ ಹೂಗಳ ಪರಿಚಯ ಮಾಡಿಕೊಳ್ಳೋಣ, ಆದ್ರೆ ತೋಟದಲ್ಲಿ ಯಾರೂ ಹೂ ಕೀಳಬಾರದು ಅಂತ ವಿದ್ಯಾರ್ಥಿಗಳಿಗೆ ಶಿಕ್ಷಕರು ಹೇಳಿದ್ರು. ಹೂವಿನ ತೋಟಕ್ಕೆ ಹೊರಡುವವರು ನೋಡ, ಹಸೀನಾ ಎಂಬ ಹುಡುಗಿ, ಅಬ್ಬಾ ಎಷ್ಟೊಂದು ಹೂಗಳು ಅರಳಿವೆ, ತೋಟ ನೋಡಲು ಬಹಳ ಚಂದವಾಗಿದೆ, ಹೂ ಕೀಳಬಾರದು ಎಂಬ ಸೂಚನಾ ಫಲಕವನ್ನು ಹಾಕಿದ್ದಾರೆ. ಇಲ್ಲಿ ಸೂಚನಾ ಫಲಕ ಇದೆ ನೋಡ್ರಿ, ಹೂ ಯಾರು ಕೀಳಬಾರದು ಅಂತಂದು. ಇವೆಲ್ಲ ಹೂಗಳು. ಶಿಕ್ಷಕರು ಸೂಚನೆಯಂತೆ ನಡೆಯಿರಿ, ನೀವು ಕೂಡ ಹೂ ಗಿಡಗಳನ್ನ ಮನೆ ಹತ್ತಿರ, ಮನೆ ಮತ್ತು ಶಾಲೆಯಲ್ಲಿ ಬೆಳೆಸುವುದನ್ನ ಅಭ್ಯಾಸ ಮಾಡಿಕೊಳ್ಳಿ. ನಾಗರಾಜ್ ಹೇಳ್ತಾನ, ಆಗೋ ಅಲ್ಲಿ ನೋಡು, ಆ ಕೊಳದಲ್ಲಿಯೂ ಹೂಗಳಿವೆ. ಶಿಕ್ಷಕರು, ಮಕ್ಕಳೇ ನೀರಿನಲ್ಲಿ ಬೆಳೆಯುವ ಮೂರು ಹೂಗಳ ಹೆಸರನ್ನ ಹೇಳಿ ಅಂತ ಹೇಳ್ತಾರ. ಇನ್ನ ನೀರಿನಲ್ಲಿ ಬೆಳೆಯುವ ಹೆಸರು ನೋಡ್ರಿ ಇಲ್ಲಿ ಕೊಟ್ರ. ನೀನು ಹೂಗಳನ್ನು ಬಳಸುವಿಯಾ? ಇಲ್ಲೊಂದು ಹಾಡು ಕೊಟ್ರು ನೋಡ್ರಿ, ಎಷ್ಟ್ ಚೆನ್ನಾಗೈತಿ. ಇಟ್ಟರೆ ಪೂಜೆಗಾದೆ, ಕಟ್ಟಿದರೆ ಹಾರವಾದೆ, ಮುಡಿಗಿಟ್ಟರೆ ಅಲಂಕಾರವಾದೆ, ಜೇನಿಗೆ ಆಹಾರವಾದೆ, ರೋಗಕ್ಕೆ ಔಷಧವಾದೆ, ಪರಿಮಳಕ್ಕೆ ಸುಗಂಧ ದ್ರವ್ಯವಾದೆ, ನಾನೆಲ್ಲರಿಗೂ ಉಪಯೋಗಿಯಾದೆ. ಅಂದ್ರ ಇದು ಹೂವಿನ ಬಗ್ಗೆ ಎಷ್ಟ್ ಚೆನ್ನಾಗೈತಿ ನೋಡ್ರಿ. ಹಾಡಿನಲ್ಲಿ ಇನ್ನೊಂದು ಕೊಟ್ರು, ಹೂವಾಡಗಿತ್ತಿ. ಈ ಹಾಡನ್ನ ಆಲ್ಮೋಸ್ಟ್ ಕೇಳಿರ್ತೀರಿ ನೀವು, ಚೆನ್ನಾಗೈತಿ. ಹೂವನ್ನು ಮಾರುತ ಹೂವಾಡಗಿತ್ತಿ ಹಾಡುತ್ತ ಬರುತಿಹಳು, ಘಮ ಘಮ ಹೂಗಳು ಬೇಕೇ ಅನ್ನುತ್ತ ಹಾಡುತ್ತ ಬರುತಿಹಳು. ಇನ್ನೆರಡನೇ ಸ್ಟಾಂಜ, ಬಿಳುಪಿನ ಮಲ್ಲಿಗೆ ಹಳದಿಯ ಸಂಪಿಗೆ ಹಸುರಿನ ಹೊಸ ಮರುಗ ಹಾಕಿ ಕಟ್ಟಿರುವೆ ಬೇಕೇ ಎನ್ನುತ್ತ ಹಾಡುತ್ತ ಬರುತಿಹಳು. ಮೂರನೇ ಸ್ಟಾಂಜ ನೋಡ್ರಿ, ಹೊಸ ಸೇವಂತಿಗೆ ಹೊಸ ಇರುವಂತಿಗೆ ಅರಸಿನ ತಾಳೆ ಇದೆ, ಅಚ್ಚ ಮಲ್ಲೆಯಲಿ ಪಚ್ಚ ತೆನೆಗಳು ಸೇರಿದ ಮಾಲೆ ಇದೆ. ಇನ್ನ ನಾಲ್ಕನೇದ್ದು, ಕಂಪನು ಚೆಲ್ಲುವ ಕೆಂಪು ಗುಲಾಬಿ ಅರಳಿದ ಹೊಸ ಕಮಲ, ಬಿಳುಪಿನ ಜಾಜಿ ಹಳದಿಯ ಜಾಜಿ ಅರಳಿದ ಬಿಳಿ ಕಮಲ. ಐದನೇದ್ ನೋಡ್ರಿ, ಬಗೆ ಬಗೆ ಹೂಗಳು ಬೇಕೇ ಎನ್ನುತ್ತಾ ಹಾಡುತ್ತ ಬರುತಿಹಳು, ಹೂವನ್ನು ಮಾರುವ ಹೂವಾಡುಗಿತ್ತಿ ಹಾಡುತ್ತ ಬರುತಿಹಳು. ತುಂಬಾ ಚೆನ್ನಾಗೈತಿ ಸಾಂಗ್. ಇದನ್ನು ಬರೆದವರು MV Sitaramayya, ಅವ್ರದ್ದು ಅಂಕಿತನಾಮ ರಾಘವ ಅಂತ.
ಇನ್ನು ಶಿಕ್ಷಕರು, ನೀನು ಹೂಗಳನ್ನು ಬಳಸುವೆಯಾ? ನಿನ್ನ ಮನೆಯಲ್ಲಿ ಹೂಗಳನ್ನು ಬಳಸುತ್ತಾರೆಯೇ? ಹೌದು, ಬಳಸ್ತಾರ. ನಿನ್ನ ಮನೆಯಲ್ಲಿ ಬಳಸುವ ಹೂಗಳನ್ನ ಮನೆಯಲ್ಲಿ ಬೆಳೆಸುತ್ತೀರಾ ಇಲ್ಲವೇ ಕೊಂಡು ತರುವಿರಾ? ಗಿರಿಜಾ ಅನ್ನೋ ಹುಡುಗಿ ಹೇಳ್ತಾಳ. ಗಿರಿಜಾ, ಶಾಹೀನಳ ತಂದೆ ಹೂವಿನ ಅಂಗಡಿ ಇಟ್ಟಿದ್ದಾರೆ. ವಿಜಯ, ಶಾಹೀನ್ ನಿಮ್ಮ ಅಂಗಡಿಗೆ ಹೂವನ್ನು ಎಲ್ಲಿಂದ ತರುವಿರಿ? ಶಾಹೀನ್ ಹೇಳ್ತಾಳ, ನಮ್ಮ ತಂದೆ ಮಾರುಕಟ್ಟೆಯಲ್ಲಿ ಬಿಡಿ ಹೂ ತರುವರು. ಮನೆಯಲ್ಲಿ ಎಲ್ಲರೂ ಸೇರಿ ಹೂ ಕಟ್ಟುವೆವು. ಹೂ ಕಟ್ಟುವುದು ಒಂದು ಕೆಲಸ. ಶಿಕ್ಷಕರು, ಶಾಹೀನನ 1 ಕೆಜಿ ಮಲ್ಲಿಗೆ ಹೂವಿನ ಬೆಲೆ ಎಷ್ಟು? ಕಟ್ಟಿದ ಹೂವನ್ನು ಹೇಗೆ ಮಾರುವಿರಿ ಅಂತ ಕೇಳಿದ ಶಿಕ್ಷಕರು. ಶಾಹೀನ್ ಹೇಳ್ತಾಳೆ ಈಗ, ಇಂದು ಕೆಜಿ ಮಲ್ಲಿಗೆ ಹೂವಿನ ಬೆಲೆ 250, ಒಂದು ಮೊಳಕ್ಕೆ 10 ರೂನಂತೆ ಮಾರುವರು. 1 ಕೆಜಿ ಒಳಗ ಸಾಕಷ್ಟು ಮಾರುಗಳಾಗ್ತವು, ಅದ್ರೊಳಗ ಒಂದು ಮೊಳಕ್ಕ ಅವ್ರು 10 ರೂಪಾಯಿದಂಗ ಮಾರ್ತಾರಂತ. ಶಿಕ್ಷಕರು, ಮೊಳ ಮಾರು ಇವುಗಳ ಬಗ್ಗೆ ನಿನಗೆ ಗೊತ್ತಿದೆಯೇ? ನೋಡ್ರಿ, ಇಲ್ಲಿಗೆ ಒಂದ್ ಮೊಳ, ಅರ್ಧ ಮೊಳ, ಇಲ್ಲೇ ಒಟ್ಟು 4 ಮೊಳಗಳು ಸೇರಿ ಒಂದು ಮಾರು. ನೋಡ್ರಿ, ಇಲ್ಲಿ ಮಾರ್ತಾ ಇದ್ದಾರೆ. ಒಂದ್ ಮೊಳ, ಒಂದ್ ಮಾರು ಹೂವು, ಬಗೆ ಬಗೆಯ ಹೂಗಳು. ಫಾತಿಮಾ ನೋಡಿ ಹೇಳ್ತಾಳ, ಗೊತ್ತಿದೆ, ಒಂದು ಮಾರಿಗೆ 4 ಮೊಳಗಳು. ಹೌದು, ಇಲ್ಲಿ ನೋಡ್ರಿ, ಒಂದ್ ಮಾರು ಈ ಕಡೆ ಇರೋದು ಒಂದು ಮಾರು, ಇದು ಒಂದು ಮೊಳ, ಇಲ್ಲೇ ಮೊಳ, ಇದು ಮಾರು. ಶಿಕ್ಷಕರು, ಇವು ಅನೌಪಚಾರಿಕ ಅಳತೆ ಮಾನಗಳು. ಹೂ ಕಟ್ಟುವವರಿಗೆ, ಮಾರುವವರಿಗೆ ಹಾಗೂ ಕೊಳ್ಳುವವರಿಗೆ ಈ ಅಳತೆಗಳನ್ನ ಬಳಸುವುದು ಬಹಳ ಸುಲಭ. ಹೌದು, ಅನೌಪಚಾರಿಕ ಅಂದ್ರ ಈಗ ನಾವು ಸೆಂಟಿಮೀಟರ್, ಮೀಟರ್ ಆ ತರ ಎಕ್ಸಾಕ್ಟ್ ಆಗಿ ಹೇಳ್ತೀವಲ್ಲ, ಅವು ಔಪಚಾರಿಕ ಅಳತೆ ಮಾನಗಳು. ಈ ಮೊಳ, ಮಾರು, ಫೂಟ್, 1 ಫೂಟು ಈ ತರ ಹೇಳುದು ಅನೌಪಚಾರಿಕ. ಹಂಗ ನಮ್ಮ ಬಳಕೆಗಾಗಿ ಕಂಡುಕೊಂಡಿರೋದು ಇವನ್ನ. ಮಾಡಿ ನೋಡು. 1 ಕೆಜಿ ಮಲ್ಲಿಗೆ ಹೂವಿನ ಬೆಲೆ 250 ಆದರೆ 5 ಕೆಜಿ ಮಲ್ಲಿಗೆ ಹೂವಿನ ಬೆಲೆ ಎಷ್ಟು? 5 ಕೆಜಿಗೆ ನೋಡ್ರಿ ಎಷ್ಟಾಗುತ್ತಾ? 1 ಕೆಜಿಗೆ, 2 ಕೆಜಿಗೆ 500, 4 ಕೆಜಿಗೆ 1000. ಇದೆಷ್ಟಾಗುತ್ತಾ?
5 ಕೆಜಿಗೆ 1250 ರೂಪಾಯಿ ಆಗತ್ತ. ರೂಪಾಯಿ 1250. ಒಂದು ಮೊಳ ಹೂವಿನ ಬೆಲೆ 4 ರೂಪಾಯಿ ಆದರೆ ಒಂದು ಮಾರಿನ ಬೆಲೆ ಎಷ್ಟು? ಒಂದು ಮಾರಿನಲ್ಲಿ 4 ಮೊಳಗಳಿರ್ತವು ಅಂದ್ರೆ 16 ರೂಪಾಯಿ. ಇದೇ ರೀತಿಯಾಗಿ ನಿನ್ನ ಊರಿನ ಮಾರುಕಟ್ಟೆಯಲ್ಲಿ ಹೋಗು, ಅಲ್ಲಿ ಮಾರುವ 5 ವಿವಿಧ ಹೂಗಳ ಬೆಲೆಯನ್ನು ತಿಳಿದು ಇಲ್ಲಿ ಬರೆ. ಒಂದು ಉದಾಹರಣೆ ಇಲ್ಲಿ ಕೊಟ್ಟಿದೆ. ಅಂದ್ರೆ ಅವ್ರು ಉದಾಹರಣೆ ಕೊಟ್ಟರ ಮಲ್ಲಿಗೆ ಹೂವು ಒಂದು ಮೊಳಕ್ಕ 10 ರೂಪಾಯಿ, ಈಗ ಅಲ್ಲಿ ಹೇಳಿದ್ರಲ್ಲ ಆ ತರ. ಮತ್ತ ನಾವಿಲ್ಲಿ ನಮ್ಮೂರಿನಲ್ಲಿ ನೋಡಿರೋದು ಯಾವ್ದು ಅಂದ್ರೆ ಸೇವಂತಿಗೆ, ಗುಲಾಬಿ, ಚೆಂಡು ಹೂವು, ಕಮಲ, ದಾಸವಾಳ ಈ ತರ ನೋಡಿವಿ. ನಿಮ್ಮೂರಿನಲ್ಲಿ ಬೇರೆ ಹೂವು ಇದ್ರ ಅದನ್ನ ಬರೀರಿ. ಇನ್ನ ಶಿಕ್ಷಕರು, ನಿಮ್ಮ ಮನೆಯ ಆವರಣದಲ್ಲಿ ಹೂ ಗಿಡಗಳನ್ನ ನೆಡಿ, ಇಲ್ಲವೇ ಕುಂಡಗಳಲ್ಲಿ ಬೆಳೆಸಿ, ಹಾಗೆ ಹೂಗಳನ್ನ ಉಪಯೋಗಿಸುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ವಿಜಯ್ ಅನ್ನೋ ವಿದ್ಯಾರ್ಥಿ ಹೇಳ್ತಾನ, ಸಾರ್ ಹಸಿನಾಳ ಬಟ್ಟೆ ಮೇಲೆ ಹೂಗಳೋ ಹೂಗಳು. ಇಲ್ಲೇ ಬಟ್ಟೆ ಐತಲ್ಲ, ಬಟ್ಟೆ ಮೇಲೆ ಹೂಗಳ ಚಿತ್ರ ಇದೆ, ಅದನ್ನ ಹೇಳಿದ. ಶಿಕ್ಷಕರು, ಹೂವಿನ ಚಿತ್ರಗಳನ್ನ ಹಲವು ಕಡೆ ಕಾಣುವಿರಿ, ಹೂಗಳು ಚಿತ್ರಕಲೆಗೆ ಸ್ಫೂರ್ತಿ ನೀಡುತ್ತವೆ. ಹೌದು. ನಿನ್ನ ಸುತ್ತಲೂ ಇರುವ ವಸ್ತುಗಳನ್ನ ಗಮನಿಸು, ಹೂಗಳ ಚಿತ್ರವನ್ನ ಯಾವ ಯಾವ ವಸ್ತುಗಳ ಮೇಲೆ ಕಾಣುವೆ ನೋಡಿ ಹೇಳ್ರಿ. ನೆಕ್ಸ್ಟ್, ಮಾಡಿ ನೋಡು. ಹೂಗಳನ್ನ ಸಂಗ್ರಹಿಸು, ದಳಗಳನ್ನ ಸರಿಯಾಗಿ ಒಣಗಿಸು, ಅವುಗಳಿಂದ ಶುಭಾಶಯ ಪತ್ರಗಳನ್ನ ಮಾಡಿ ಗೆಳೆಯರಿಗೆ, ನೆರೆಹೊರೆಯವರಿಗೆ ಕೊಡು. ಅವು ದಳಗಳನ್ನ ಒಣಗಿಸಿ ಬಣ್ಣ ಬಣ್ಣದ ಕಾಗದಗಳಿಂದ ವಿವಿಧ ರೀತಿಯ ಹೂಗಳನ್ನ ಮಾಡುವುದನ್ನ ಕಲಿತುಕೋ. ಹಾಳೆಗಳ ಮೇಲೆ ಸಣ್ಣ ಮಡಿಕೆ ಕುಡಿಕೆಗಳ ಮೇಲೆ ಹೂವಿನ ಚಿತ್ರಗಳನ್ನ ಬಿಡಿಸು, ಅದಕ್ಕೆ ಬಣ್ಣ ಹಾಕು. ಇಲ್ಲಿ ಮಾಡ್ತಾರ ನೋಡ್ರಿ, ಈ ತರ ಮಾಡು ಅಂತ ಹೇಳ್ತಾ ಇದ್ದಾರೆ. ಇನ್ನ ನಿನಗಿದು ಗೊತ್ತೇ, ರೆಪ್ಲೀಸಿಯಾ ಎಂಬ ಸಸ್ಯದ ಹೂ ಅತ್ಯಂತ ದೊಡ್ಡದು. ರೆಪ್ಲೀಸಿಯಾ ಎಂಬ ಸಸ್ಯದ ಹೂ ಅತ್ಯಂತ ದೊಡ್ಡದೈತಿ. ಈ ಹೂ 1 ಮೀಟರ್ ಸುತ್ತಳತೆ ನೋಡ್ರಿ, 100 ಸೆಂಟಿಮೀಟರ್ ಅಂತ. 1 ಮೀಟರ್ ಅಂದ್ರೆ 100 ಸೆಂಟಿಮೀಟರ್ ಮತ್ತು 7 ಕೆಜಿ ತೂಕ ಇರುತ್ತದೆ. ಕೆಜಿ ಅಷ್ಟು 7 ಕೆಜಿ ತೂಕ ಐತೆ ಅಂತದು. ಆದರೆ ಇದರ ಬೀಜ ಮಾತ್ರ ಗಸಗಸೆ ಕಾಳಿನಂತೆ ಇರುತ್ತದೆ ಅಂತ ಹೇಳ್ಯಾರ. ನೋಡ್ರಿ, ಬೀಜ ಎಷ್ಟ್ ಸಣ್ಣದೈತಿ, ಹೂವು ಎಷ್ಟ್ ದೊಡ್ಡದೈತಿ, 1 ಮೀಟರ್ ಅಷ್ಟು ದೊಡ್ಡದೈತಿ, 7 ಕೆಜಿ ಐತಂತದ. ಈ ಹೂವು ಅತ್ಯಂತ ಕೆಟ್ಟ ವಾಸನೆ ಬೀರುತ್ತದೆ, ವಾಸನೆಯನ್ನು ಕೆಟ್ಟದಾಗಿರುತ್ತೆ. ಭಾರತದಲ್ಲಿ ವಲ್ಪಿಯಾ ಎಂಬ ಜಲಸಸ್ಯದ ಹೂ ಅತ್ಯಂತ ಚಿಕ್ಕ ಹೂ. ಒಂದು ಸೂಜಿಯ ತುದಿಯ ಮೇಲೆ ಹಲವಾರು ವಲ್ಪಿಯ ಹೂಗಳನ್ನ ಇಡಬಹುದು. ಒಂದು ಸೂಜಿ ಮೇಲೆ ಹಲವಾರು ವಲ್ಪಿಯ ಹೂಗಳನ್ನ ಇಡಬಹುದಂತ. ಪ್ರಪಂಚದ 15 ಅತಿ ಸುಂದರ ಹೂಗಳಲ್ಲಿ ಲಂಟಾನ ಬೇಲಿ ಗಿಡದ ಹೂ ಒಂದು ಅಂತ ಹೇಳ್ಯಾರ.
ಗುಲಾಬಿ ಹೂವಿನಿಂದ ಸುಗಂಧ ದ್ರವ್ಯವನ್ನಷ್ಟೇ ಅಲ್ಲದೆ ರುಚಿಕರವಾದ ಆರೋಗ್ಯಕ್ಕೆ ಒಳ್ಳೆಯದಾದ ಗುಲ್ಕಂದ್ ಎಂಬ ಸಿಹಿಯನ್ನ ತಯಾರಿಸುತ್ತಾರೆ. ಹೌದು. ಹೂವಿನ ಕೃಷಿಯಲ್ಲಿ ಕರ್ನಾಟಕ ರಾಜ್ಯ ಮುಂಚೂಣಿಯಲ್ಲಿದೆ. ಒಂದು ವರದಿಯ ಪ್ರಕಾರ ದೇಶದ ಸುಮಾರು 75 ಭಾಗ ಹೂಗಳು ಉತ್ಪಾದನೆಯಾಗುವುದೇ ಇಲ್ಲಿ. ನೋಡ್ರಿ, ನಮ್ಮ ಕರ್ನಾಟಕ ರಾಜ್ಯದೊಳಗ 75%, ದೇಶದ 75% ಭಾಗ ಇಲ್ಲಿ ಉತ್ಪಾದನೆ ಆಗುತ್ತಂತ. ನಮ್ಮ ದೇಶದ ಹೂಗಳನ್ನ ವಿದೇಶಗಳಿಗೂ ಕಳುಹಿಸುತ್ತಾರೆ. ಹೌದು, ವಿದೇಶಗಳಿಗೆ ನಮ್ಮ ದೇಶದ ಹೂಗಳನ್ನ ಕಳಿಸುತ್ತಾರೆ. ಇದು ಈ ಪಾಠ ಇದಿಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ, ಇಷ್ಟ ಆಗಿದ್ರ ಒಂದ್ ಲೈಕ್ ಮಾಡಿ. ಈ ಚಾನಲ್ ಅನ್ನ ಇನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಹನಿಗೂಡಿದರೆ ಎಂಬ ಪಾಠವನ್ನ ನೋಡೋಣ.